ಟೈಮು 5:17. ಮೂರನೇ ಆರ್ಡ್ರು ಕಂಪ್ಲೀಟ್ ಆಗ್ತಾ ಇದ್ದಂಗೆ ನಾಲ್ಕನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗೋಣ. ಪಿಕಪ್ಪು 3.6 ಕಿಲೋಮೀಟರ್ ಇದೆ. Welcome back to my channel Santhu mini truck vlogs. ಇವತ್ತು ಶನಿವಾರ, ಟೈಮು 9:36. ಬನ್ನಿ ಇವಾಗ ನಾಯಂಡಹಳ್ಳಿ ಕಡೆ ಹೋಗೋಣ, ಡ್ಯೂಟಿ ಸ್ಟಾರ್ಟ್ ಮಾಡೋಣ, ಟಿಫನ್ ಮಾಡ್ಕೊಂಡು ಹೊರಡೋಣ. ಡ್ಯೂಟಿ ಆನ್ ಮಾಡಿದ್ದೀನಿ, ಇನ್ನೂ ಯಾವುದೋ ಆರ್ಡ್ರು ಬಂದಿಲ್ಲ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋ ಬನ್ನಿ.
ಹಂಗೆ ರೂಮ್ ಹತ್ರ ಮೂರು ದೋಸೆ ತಿನ್ಕೊಂಡು ನಾಯಂಡಹಳ್ಳಿ ಕಡೆ ಹೊರಟೆ.
ಟೈಮು 10:43. ಒಂದು ಆರ್ಡ್ರು ಬಂದಿದೆ ಇವಾಗ, ಫಸ್ಟ್ನೇ ಆರ್ಡ್ರು. ಪಿಕಪ್ ಹೋಗೋಣ. ಪಿಕಪ್ಪು 600 ಮೀಟ್ರ್ ಇದೆ. ಅವತ್ತೊಂದಿನ ಹೋಗಿದ್ದೆ, ಕಂಬಿಗಳು ಹಾಕಿ ಹೋಗಿದ್ನಲ್ಲ, ಸ್ಕ್ರ್ಯಾಪು ಹಳೆವು, ಅದೇ ಬಾಡಿಗೆ. ಇಲ್ಲಿ ಭರತ್ ನಗರ್ ಅಂತ ಬಂದೈತೆ, ಮಾಗಡಿ ರೋಡ್ ಕಡೆ ಡ್ರಾಪ್ ಇರೋದು. ಬನ್ನಿ ಇವಾಗ ಪಿಕಪ್ ಹೋಗೋಣ, ಲೋಡ್ ಮಾಡ್ಕೊಂಡು ಹೋಗೋಣ.
ಹಳೆ ಕಂಬಿಗಳು ಲೋಡ್ ಮಾಡ್ತವ್ರೆ, ಸ್ಕ್ರ್ಯಾಪು.
ಸ್ನೇಹಿತರೆ, ಲೋಡಿಂಗು ಇಲ್ಲಿ ಕಂಪ್ಲೀಟ್ ಆಗಿದೆ. 400 300 ಚಿಲ್ಲರೆ ಏನೋ ಹಾಕೋರೆ ವೇಟು. ಕಂಬಿ ಹಳೆವು ರೆಡಿ ಮಾಡಿರೋವು. ಇನ್ನೊಂದು ಕಡೆ ಒಂದು ಪಿಕಪ್ ಐತಂತೆ ಇಲ್ಲೇ ಅಂದವೆ. ಅವತ್ತೊಂದು ದಿನ ಲೋಡ್ ಮಾಡ್ಕೊ ಹೋಗಿದೆ, ಅಲ್ಲೇ ಇನ್ನೊಂದು ಸ್ವಲ್ಪ ಹಾಕ್ತಾರೆ. ಟೋಟಲ್ 1 ಟನ್ ಮಾಡ್ತಾರೆ. ಹೋಗಿ ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಅವತ್ತು 800 ಕೊಟ್ಟಿದ್ರು, ಇವತ್ತು ಅಷ್ಟೇ ಕೊಡ್ತಾರೆ. 600 ಚಿಲ್ಲರೆ, 640 ಅವತ್ತು ಅಷ್ಟೇ ಬಿದ್ದಿತ್ತು, ಇವತ್ತು ಅಷ್ಟೇ ಬಿದ್ದೈತೆ. 800 ರೂಪಾಯಿ ಕೊಡ್ತಾರೆ, 150 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ಬನ್ನಿ ಹೋಗ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗೋಣ. ಅಂದವೆ ಅಲ್ಲಿ 5 ನಿಮಿಷಕ್ಕೆಲ್ಲ ಆಗೋಯ್ತದೆ.
ಇನ್ನೊಂದು ಕಡೆ ಬಂದೆ, ಇನ್ನೊಂದು ಕಡೆ ಒಂದು ಸ್ವಲ್ಪ ಲೋಡ್ ಮಾಡ್ತಾವ್ರೆ ಅಂದವೆ. 150 ರೂಪಾಯಿ ಕೊಡ್ತೀನಿ ಅಂದ್ರೆ ಎಕ್ಸ್ಟ್ರಾ.
ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ, ಹೋಗೋಣ ಡ್ರಾಪ್ ಲೊಕೇಶನ್. ಇಲ್ಲಿಂದ 8 ಕಿಲೋಮೀಟ್ರ್ ಇದೆ, ಅಲ್ಲಿಂದ ಒಂದು 2 ಕಿಲೋಮೀಟ್ರ್ ಬಂದಿದ್ದು 10 ಕಿಲೋಮೀಟ್ರು. 644 ರೂಪಾಯಿ ಏನೋ ಬಂದಿರೋದು. ಬನ್ನಿ ಹೋಗೋಣ ಡ್ರಾಪ್ ಲೊಕೇಶನ್ಗೆ. 20 ನಿಮಿಷ ತೋರಿಸ್ತಾ ಇದೆ.
ಅನ್ಲೋಡ್ ಪಾಯಿಂಟ್ ಹತ್ರ ಬಂದು ಗಾಡಿ ಹಾಕಿದ್ದೀನಿ ನೋಡಿ. ಇದೇ ಅನ್ಲೋಡ್ ಪಾಯಿಂಟು. ಸಿಮೆಂಟ್ ಪ್ರಾಡಕ್ಟ್ಸ್ ಮಾಡ್ತಾರೆ ಇಲ್ಲಿ, ಏನೇನೋ ಮಾಡ್ತಾರೆ. ಅದಕ್ಕೆ ಕಂಬಿಗಳನ್ನ ಒಳಗಡೆ ಹಾಕ್ಬಿಟ್ಟು ಸಿಮೆಂಟ್ ಮಾಡ್ತಾರೆ. ಜಲ್ಲಿ ಎಲ್ಲ ಮಿಕ್ಸ್ ಮಾಡಿ ಹಾಕಿ ಮಾಡ್ತಾರೆ. ಅಲ್ಲ ಇಕ್ಕವರಲ್ಲ ಸೈಡಲ್ಲೆಲ್ಲ ಆ ಥರದ್ದು ಮಾಡ್ತಾರೆ. ಅನ್ಲೋಡಿಂಗ್ ಮಾಡ್ತವ್ರೆ. ಬನ್ನಿ, ಅನ್ಲೋಡ್ ಆಗಲಿ, ಟ್ರಿಪ್ ಕ್ಲೋಸ್ ಮಾಡೋಣ. ಯಾವ್ದಾರ ಆರ್ಡ್ರ್ ಬರುತ್ತೆ ಹೆಂಗೆ ನೋಡೋಣ ಬನ್ನಿ.
ಸ್ನೇಹಿತರೆ, ಟೈಮು 12:38. ಫಸ್ಟ್ನೇ ಆರ್ಡ್ರು ಕಂಪ್ಲೀಟ್ ಆಗಿದೆ. 150 ರೂಪಾಯಿ ಎಕ್ಸ್ಟ್ರಾ ಕೊಟ್ಟವ್ರೆ. ಕಮಿಷನ್ ಹೋಗಿ 700 ರೂಪಾಯಿ ಆಗಿದೆ. 550, 600, 700 ರೂಪಾಯಿ ಆಗಿದೆ.
ಬನ್ನಿ, ಇವಾಗ ಮಾಗಡಿ ರೋಡ್ ಕಡೆ ಹೊಟ್ಟೋಣ. ಯಾವುದು, ಕಾಚೋಳಿ ಆ ಕಡೆ ಹೋಗೋಣ. ಕಾಚೋಳಿ ಗೇಟ್ ಕಡೆಗೆ 4 ಕಿಲೋಮೀಟ್ರ್ ಏನೋ ಆಗುತ್ತೆ. ಅಲ್ಲ ಹೋದ್ರೆ ಡ್ಯೂಟಿ ಬರ್ಬೋದು. ಇಲ್ಲಿ ಯಾವ ಬರ್ತಾ ಇಲ್ಲ. ಹೋಗೋಣ ಬನ್ನಿ. 20 ನಿಮಿಷ ಆಯ್ತು, ಯಾವ ಬಂದಿಲ್ಲ ಇಲ್ಲಿ ಯಾರು. ಸ್ನೇಹಿತರೆ, ಟೈಮು 2:05. ಇವಾಗ ಒಂದು ಆರ್ಡ್ರ್ ಬಂದಿದೆ. ಪಿಕಪ್ಪು 500 ಮೀಟ್ರ್ ಇದೆ. ಪಿಕಪ್ ಹೋಗೋಣ. ಎರಡನೇ ಆರ್ಡ್ರು ಇಲ್ಲೇ ಲೋಕಲ್, 300 ಚಿಲ್ಲರೆ ಬಂದೈತೆ. ಪಿಕಪ್ ಹೋಗೋಣ ಬನ್ನಿ.
ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಹಾಕಿದ್ದೀನಿ. ಲೋಡಿಂಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಏನೋ ಮೆಟಲ್ ಪೀಸ್ಗಳು ಏನೋ ರೆಡಿ ಮಾಡಿರುವ, 6 ಅಡಿ 7 ಅಡಿವು ಎಲ್ಲವೇ ಲೋಡ್ ಮಾಡ್ತವ್ರೆ.
ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಟೈಮು 2:22. ಹೋಗೋಣ. ಡ್ರಾಪ್ ಲೊಕೇಶನ್ನು 1.5 ಕಿಲೋಮೀಟ್ರ್ ಇದೆ. ಬನ್ನಿ ಹೋಗೋಣ.
ಅನ್ಲೋಡ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಸಣ್ಣ ಸಣ್ಣ ಪೀಸ್ ಎಲ್ಲ ಹಾಕಿದ್ರು. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಫಸ್ಟ್ ಸಣ್ಣವೆಲ್ಲ ಇಳಿಸ್ಕೊಂಡು ಆಮೇಲೆ ದೊಡ್ಡವು ಇಳಿಸ್ತವ್ರೆ. ನೋಡಿ, ಇಳಿಸ್ತವ್ರೆ. ಇನ್ನೊಂದು ಸ್ವಲ್ಪ ಐತೆ. ಟ್ರಿಪ್ಪು ಕ್ಲೋಸ್ ಮಾಡೋಣ. ಯಾವ್ದಾರು ಬರುತ್ತೆ ಹಿಂಗೆ ನೋಡೋಣ. ಅನ್ಲೋಡ್ ಮಾಡ್ಕೊಂಡು ಬೇರೆ ಡ್ಯೂಟಿ ಬಂದರೆ ಹೋಗೋಣ.
ಸ್ನೇಹಿತರೆ, ಟೈಮು 2:48. ಎರಡನೇ ಆರ್ಡ್ರು ಕಂಪ್ಲೀಟ್ ಆಗಿದೆ. ನೋಡೋಣ, ಮೂರನೇ ಆರ್ಡ್ರು ಬರೋವರೆಗೂ ವೇಟ್ ಮಾಡೋಣ. ಎಲ್ಲರೂ ಸೈಡ್ಗೆ ಹಾಕೊಂಡು ಏನಾದ್ರು ತಿನ್ನೋಣ ಬನ್ನಿ ಸ್ವಲ್ಪ. ಏನು ತಿಂದಿಲ್ಲ ಮಧ್ಯಾಹ್ನ, ಬೆಳಗ್ಗೆ ತಿಂದಿದ್ದು 3 ದೋಸೆ.
ಅಲ್ಲೇ ಹೋಟ್ಲಾದ್ರ ಹೋಗ್ಬಿಟ್ಟು ಒಂದು ಪ್ಲೇಟ್ ಕುಷ್ಕ ತಿನ್ಕೊಂಡೆ.
ಸ್ನೇಹಿತರೆ, ಟೈಮು 3:07. ಒಂದು ಆರ್ಡ್ರು ಬಂದಿದೆ ಇವಾಗ, ಮೂರನೇ ಆರ್ಡ್ರು. ಪಿಕಪ್ ಹೋಗೋಣ. 4 ಕಿಲೋಮೀಟ್ರ್ ಇದೆ ಪಿಕಪ್ಪು. ಸುಮಾರು ಸರಿ ಹೋಗಿದ್ದೀನಿ ನಾನು ಇವ್ರ ಬಾಡಿಗೆ. JP ನಗರ HPಗೆ ಡ್ರಾಪ್ ಇರೋದು. ಸುಮಾರು ಸರಿ ಹೋಗಿದ್ದೀನಿ, ಪಿಕಪ್ ಡ್ರಾಪ್ ಎರಡಕ್ಕೂ. ಬನ್ನಿ ಹೋಗೋಣ, ಹೋಗಿ ಲೋಡ್ ಮಾಡ್ಕೊಂಡು ಹೋಗೋಣ. 800 ಚಿಲ್ಲರೆ ಬಂದಿರೋದು.
ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಹಾಕಿದ್ದೀನಿ. ಬಂದು 10 ನಿಮಿಷ ಆದಮೇಲೆ ಲೋಡಿಂಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಈ ಥರದ್ದೊಂದು 25-30 ಬಿನ್ನಿದೆ ನೋಡಿ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು. ಇನ್ನೊಂದು 2 ಬಿನ್ನು ಅಷ್ಟೇ. ಹೋಗೋಣ ಡ್ರಾಪ್ ಲೊಕೇಶನ್ನು.
ಸ್ನೇಹಿತರೆ, ಟೈಮು 3:50. ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಹೋಗೋಣ ಡ್ರಾಪ್ ಲೊಕೇಶನ್ಗೆ. 28 ಕಿಲೋಮೀಟ್ರ್ ಇದೆ ನೈಸ್ ರೋಡಲ್ಲಿ. ನೈಸ್ ರೋಡಲ್ಲಿ ಬನ್ನಿ, ಟೋಲ್ ಅಮೌಂಟ್ ಕೊಡ್ತೀನಿ ಅಂತ ಹೇಳವ್ರೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. 1 ಅವರ್ ತೋರಿಸ್ತಾ ಇದೆ.
ನೈಸ್ ರೋಡಲ್ಲಿ ಬರೋಣ ಅಂತಿದ್ದೆ, ನೋಡಿದ್ರೆ ಮ್ಯಾಪ್ ಹಾಕಿದ್ರೆ ಫುಲ್ಲು ಜಾಮ್ ತೋರಿಸ್ತಾ ಇತ್ತು. ಏನೋ ಆಕ್ಸಿಡೆಂಟ್ ಆಗಿತ್ತೇನೋ, 2-3 ಕಿಲೋಮೀಟ್ರ್ ಜಾಮ್ ತೋರಿಸ್ತಾ ಇತ್ತು. ಅದಕ್ಕೆ ಫೋನ್ ಮಾಡಿದ್ದಕ್ಕೆ ಒಳಗಡೆನೆ ಬನ್ನಿ ಅಂದರು. ಅನ್ಲೋಡ್ ಪಾಯಿಂಟಿಗೆ ಬಂದು ಅನ್ಲೋಡಿಂಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ.
ಟೈಮು 5:17. ಮೂರನೇ ಆರ್ಡ್ರು ಕಂಪ್ಲೀಟ್ ಆಗ್ತಾ ಇದ್ದಂಗೆ ನಾಲ್ಕನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗೋಣ. ಪಿಕಪ್ಪು 3.6 ಕಿಲೋಮೀಟರ್ ಇದೆ. ಡ್ರಾಪ್ ಇರೋದು ಯಶವಂತಪುರ ರಾಜ್ಕುಮಾರ್ ಸಮಾಧಿ ಹತ್ರ. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್ಗೆ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. ಏನೋ ಶೀಟು ಡೋರ್ಗಳು ಅವು ಪ್ಯಾಕ್ ಮಾಡವ್ರೆ, ಸ್ಟೀಲ್ ಡೋರ್ಗಳು ರೆಡಿಯಾಗಿ ಪ್ಯಾಕ್ ಮಾಡಿರೋದು. ಡೋರು 3, ಆಮೇಲೆ ಅದು ಲೆಂತು.
ಸ್ನೇಹಿತರೆ, ಟೈಮು 5:58. ಹೋಗೋಣ ಡ್ರಾಪ್ ಲೊಕೇಶನ್ಗೆ. 26 ಕಿಲೋಮೀಟ್ರು. RR ನಗರ ಮೇಲೆ ಹೋದ್ರೆ 28, ಹಿಂಗೆ ಹೋದ್ರೆ 26. ಬನ್ನಿ ನೋಡೋಣ, ಟ್ರಾಫಿಕ್ ಹೆಂಗೆ ಕಮ್ಮಿ ಇರುತ್ತೆ ಹೆಂಗೆ ಹೋಗೋಣ. ಸದ್ಯಕ್ಕೆ ಯಶವಂತಪುರಕ್ಕೆ ರಾಜ್ಕುಮಾರ್ ಸಮಾಧಿ ಹತ್ರ ಟ್ರಾನ್ಸ್ಪೋರ್ಟ್ಗೆ ಇರೋದು ಡ್ರಾಪು. ಹೋಗೋಣ ಬನ್ನಿ.
ಅನ್ಲೋಡ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಯಶವಂತಪುರ ಯಾವುದೋ ಭಾರತ್ ಕಾರ್ಗೋ ಅಂತೆ ಟ್ರಾನ್ಸ್ಪೋರ್ಟು. ಅನ್ಲೋಡ್ ಮಾಡ್ತವ್ರೆ. 3 ಜನನೂ ಒಟ್ಟಿಗೆ ನಿಂತವ್ರೆ, ಯಾರೂ ಎತ್ತಲ್ಲ. ಇವಾಗ ಎತ್ತವ್ರು ನೋಡಿ. ನೋಡೋಣ, ಅನ್ಲೋಡ್ ಮಾಡ್ಕೊಂಡು ಟೈಮ್ ಆಯಿತು. ಡ್ಯೂಟಿ ಬಂದರೆ ಮಾಡೋಣ, ಇಲ್ಲಾಂದರೆ ಹೋಗೋಣ. ನೋಡಿ, ಅನ್ಲೋಡ್ ಎಲ್ಲ ಕಂಪ್ಲೀಟ್ ಆಯಿತಾ ಬಂತು ಇವಾಗ.
ಸ್ನೇಹಿತರೆ, ಟೈಮು 7:19. ಅನ್ಲೋಡ್ ಆಗಿದೆ 4ನೇ ಆರ್ಡ್ರು. ಟೋಟಲ್ಲು 2650 ರೂಪಾಯಿ ಆಗಿದೆ ಅರ್ನಿಂಗ್ಸು. ಇವತ್ತಿನ ಡ್ಯೂಟಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಊರಿಗೆ ಹೋಗ್ಬೇಕು, ಶನಿವಾರ ಇವತ್ತು. ಟೈಮು 7:20 ಆಗಿದೆ. ಡ್ಯೂಟಿ ಕ್ಲೋಸ್ ಮಾಡಿದ್ದೀನಿ. ಡ್ಯೂಟಿ ಆನಲ್ಲಿ ಇರುತ್ತೆ, ನೋಡೋಣ ಯಾವ್ದಾರ ಬಂದರೆ ಮಾಡೋಣ, ಇಲ್ಲಾಂದರೆ ಹೋಗೋಣ ಊರ ಕಡೆ ಹೋಯ್ತಾ ಇರೋಣ ಬನ್ನಿ. ಇವಾಗ ಸದ್ಯಕ್ಕೆ ಇವತ್ತಿನ ಬಾಡಿಗೆ ಕತೆ ಇಷ್ಟ ಆಗಿತ್ತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ನಾಳೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Okay friends, bye.